Hi guys, welcome back to my channel. So ಇವತ್ತಿನ ಕಂಟೆಂಟ್ ಬಂದು Egg ಬಿರ್ಯಾನಿ ಮಾಡ್ತಾ ಇದ್ದೀನಿ. ಈ ಮಾಡುವ ವಿಧಾನ ಎಲ್ಲ ತೋರಿಸ್ಕೊಡ್ತೀನಿ. ಎಲ್ಲರೂ ನಾರ್ಮಲ್ ಆಗಿ ಮಾಡೋ ಬಿರಿಯಾನಿನೇ Egg ಬಿರ್ಯಾನಿ. ನಾನು ಸಿಂಪಲ್ ಆಗಿ ಈಸಿಯಾಗಿ ರೆಸಿಪಿನ ಮಾಡ್ತಾ ಇದ್ದೀನಿ. ಕೆಲವೊಂದು ಐಟಮ್ಸ್ ಇಟ್ಕೊಂಡು ಮಾಡ್ತೀನಿ ಅಷ್ಟೇ ನಾನು. ಸೊ ಹತ್ತು ಹದಿನೈದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಆ್ಯಂಡ್ ನನ್ನ ಜೊತೆ ನೀವು ಜಾಯ್ನ್ ಆಗಿ ತೋರಿಸ್ತೇನೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಹೇಗೆ Egg ಬಿರ್ಯಾನಿ ಮಾಡೋದು ಅಂತ ಹೇಳಿ. ಜೊತೆಲೇ ಮಾಡುವ Egg ಬಿರಿಯಾನಿನ ಮನೇಲಿದ್ದಾಗ ಬೇಕಾದ್ರೆ ನೀವು ತಿನ್ಬೋದು. ಹೋಗ್ತಾ ಹೇಳ್ತೀನಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಸಾಮಗ್ರಿಗಳು ತೋರಿಸ್ತೀನಿ ನಿಮಗೆ. ತೋರಿಸ್ತಾ ತೋರಿಸ್ತಾನೆ ನಾನು ಅಡುಗೆ ಮಾಡ್ತೀನಿ ಇವತ್ತು. ಸೊ ಇದು ನನ್ನ ಕಂಟೆಂಟ್ ಆಗಿರುತ್ತೆ. ಇನ್ನೂ ಟೈಮ್ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಲೇಟಾಗಿ ನಾನು Cooking ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಕಂಟೆಂಟು ಅದೇ ಆಗಿರುತ್ತೆ. ಆ್ಯಂಡ್ ಫಸ್ಟ್ ದೇವ್ರ ಪೂಜೆ ಮಾಡಿಬಿಡ್ತೀನಿ, ಆಮೇಲೆ ನಾನು Cooking ನ ಸ್ಟಾರ್ಟ್ ಮಾಡ್ತೀನಿ. ಬೇಗ ಕತ್ಲಾಗತ್ತೆ, ಬೆಳಕಾಗೋದೇ ಗೊತ್ತಾಗೋದಿಲ್ಲ, ಯಾವಾಗ ಎದೊಳ್ತೀವಿ ಅಂತಲೂ ಗೊತ್ತಾಗಲ್ಲ, ಅಷ್ಟು ಕತ್ಲಾಗಿರುತ್ತೆ. ಕೆಲವೊಂದ್ಸರಿ ಬಿಸಿಲು ಬರುತ್ತೆ, ಕೆಲವೊಂದ್ಸರಿ ಚಳಿ ಇರುತ್ತೆ, ಮತ್ತೊಂದ್ಸರಿ ಆ ಚಳಿಲೇ ಮಳೆ ಬರುತ್ತೆ. ಈ ಸೀಸನ್ ಹಾಗಾಗ್ಬಿಟ್ಟಿದೆ. ಅದಕ್ಕೆ ಬಿಸಿ ಬಿಸಿ ತಿನ್ಬೇಕು ಅಂತಂದ್ರೆ ಸಖತ್ತಾಗಿರುತ್ತೆ. ತಪ್ಲೆಲ್ ಮಾಡೋರು ತಪ್ಲೆಲ್ಲೂ ಮಾಡ್ಬೋದು, ಕುಕ್ಕರಲ್ಲಿ ಮಾಡೋರು ಕುಕ್ಕರಲ್ಲೂ ಮಾಡ್ಬೋದು. ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಿ, ನನ್ನ ಜೊತೆ ಜಾಯ್ನ್ ಆಗಿ, ಓಕೆನಾ? ಎಸ್ ಸೊ ಗೈಸ್, ಇವಾಗ ಆನಿಯನ್ನ ಕಟ್ ಮಾಡ್ಕೊಳ್ಳೋಣ. By the time onion cut ಮಾಡಿದ್ಮೇಲೂ wash ಮಾಡ್ಕೊಬೇಕು. ಸೊ ಚಿಕ್ಕ ಕುಕ್ಕರಲ್ಲಿ ಮಾಡೋದ್ರಿಂದ ಸಾಕು ಎರಡು ಈರುಳ್ಳಿ. ನಾನೇನು ಇದು ಮಸಾಲೆ ಎಲ್ಲ ಲೈಕ್ ಮಿಕ್ಸಿಲಿ ಮಾಡೋದಿಲ್ಲ, ಹಾಗೆ ಮಾಡೋದು ನಾನು. ಮೊಟ್ಟೆ ಬೇಯ್ತಾ ಇದ್ರೆ ಪಟ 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 ಅಂತ ಸೌಂಡ್ ಕೊಡ್ತಿದೆ.
ಗ ಪ ದ ಸ ಸ ಸ ಗ ಪ ದ ಪ ದ ಪ.
ಆಯ್ತಲ್ಲ, ನಾನೇನಿದ್ರು ಉದ್ದ ಉದ್ದ ಕಟ್ ಮಾಡ್ಕೊತೀನಿ. ಕೊತ್ತಂಬರಿ, ಟೊಮ್ಯಾಟೊ. ಸೊ ಟೊಮ್ಯಾಟೊನ ವಾಶ್ ಮಾಡ್ಕೊಳ್ಳೋಣ. ಟೊಮೆಟೊ ಕೂಡ ವಾಶ್ ಆಯಿತು. ಸೊ ಈ ಆನಿಯನ್ನ ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಸೊ ಆನಿಯನ್ ಆಗಿದೆ. ಈಗ ಟೊಮ್ಯಾಟೊ, ಟೊಮ್ಯಾಟೊನು ಚಾಪ್ ಆಯಿತು. ಸೊ ಎರಡು ಸಪ್ರೇಟ್ ಸಪ್ರೇಟು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಬಿಡಿಸ್ಕೊಂಬಿಡೋದು.
ಸಿ ಕೊತ್ತಂಬರಿ ಸೊಪ್ಪು, ಪುದೀನ,
ಚಕ್ಕೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಪಲಾವ್ ಎಲೆ.
ಇದು ಕೂಡ ರೆಡಿ ಆಯಿತು. ಎಣ್ಣೆ ಹಾಕಿದ್ದಾಯಿತು. ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಕುದಿಬೇಕು. ಸೊ ಸಿಮ್ಮಲ್ಲಿ ಇಡೋಣ. ಕಸ್ತೂರಿ ಮೆಥಿ ಚೆನ್ನಾಗಿ ಪುಡಿ ಮಾಡೋಬಿಟ್ಟು ಹಾಕಬೇಕು. ಅದಾದಮೇಲೆ ಎರಡು ಎಲೆ ಹಾಕೋಬೇಕು. ಚಕ್ಕೆ ಲವಂಗ. ಅದಾದಮೇಲೆ ಈರುಳ್ಳಿ ಹಾಕುವ. ಟೊಮೆಟೊ ಹಾಕ್ತಿದ್ದೀನಿ. ನೋಡಿ ಗೈಸ್, ಟೊಮೆಟೊ ಎಷ್ಟು ಬೇಗ ಬೆಂದೋಯ್ತು. ಸೊ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕುವ. ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರು ಜಾಸ್ತಿ ಹಾಕಿ, ಗರಂ ಮಸಾಲೆ ಒಂದು ಸ್ಪೂನು, ಬಿರಿಯಾನಿ ಪೌಡ್ರು ಅದು ಒನ್ ಆ್ಯಂಡ್ ಹಾಫ್ ಸ್ಪೂನು, ಅರಿಶಿನ ಪುಡಿ ಲೈಟ್ ಚಿಟಿಕೆ ಅಷ್ಟೇ ತಗೊಂಡಿರೋದು. ಸ್ವಲ್ಪ ನೀರು ಹಾಕುವ, ಗೊಜ್ಜು ಥರ ಆಗಬೇಕು ಅಂತೇಳಿ ಸಿಮ್ಮಲ್ಲಿ ಹಾಕ್ಬಿಟ್ಟು ಅದೆಲ್ಲ ಮಾಡ್ತಿರೋದು. ತುಂಬ ದಿವಸ ಆದಮೇಲೆ ಎಗ್ ಬಿರಿಯಾನಿ ಮಾಡ್ತಾ ಇರೋದು. ಸೊ ಸ್ವಲ್ಪ ಆನಲ್ಲಿ ಇಟ್ಟಿದ್ದೀನಿ ಗೈಸ್. ಏನು ಗೊತ್ತಾ, ಪೇಸ್ಟೇ ಹಾಕಿಲ್ಲ ಗೈಸ್,
ಇದು ಎಂಟ್ರ ಇದೆ.
ಮರ್ತು ಬಿಟ್ಟಿದ್ದೀನಿ. ಮೊಸರು ಹಾಕೋಣ ಸ್ವಲ್ಪ, ನಾವು ಮೊಸರು ಜಾಸ್ತಿ ಹಾಕೋಣ. ಇಟ್ಟು ಪುದೀನ ಆ್ಯಂಡ್ ಕೊತ್ತಂಬರಿ ಇದೆರಡೂ ಮಿಕ್ಸ್ ಮಾಡ್ಕೊಬೇಕೀಗ.
ನಂಗೆ ಬಂದಂಗೆ ಮಾಡ್ತಿದ್ದೀನಿ ಗೈಸ್. ದಯವಿಟ್ಟು ಇದೆಲ್ಲ ತಪ್ಪಾಗಿದ್ರೆ ಸಾರಿ, ನಂಗೆ ಹೆಂಗೆ ಬರುತ್ತೋ ಹಾಗೆ ಮಾಡ್ತಿದ್ದೀನಿ. ಏನಾದರೂ ತಪ್ಪಾಗಿದ್ರೆ ಕಮೆಂಟ್ ಮಾಡಿ ಹೇಳಿ ಯಾವ ಥರ ಅಂತ, ಹಾಗೆ ಮಾಡ್ತೀನಿ ನೆಕ್ಸ್ಟು. ಸೊ ಸದ್ಯಕ್ಕೆ ಇದು ನಾನು ಮಾಡುವ ರೆಸಿಪಿ. ಸೊ ಕುದೀತಾ ಇದೆ ನೋಡಿ. ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ಸೊ ಇದೇ ಗ್ಲಾಸಲ್ಲಿ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕಬೇಕು. ಅನ್ನ I guess ನೀರು ಜಾಸ್ತಿ ಆದಷ್ಟು ಕಮ್ಮಿ ಮಾಡ್ಬಿಟ್ಟಿದ್ದೀನಿ. ಉದುರುದ್ರಂಗೆ ಬರುತ್ತಾ ಅಂತ ನೋಡುವ ಅಂತ. ಸೊ ಇದು ಸ್ವಲ್ಪ ಕುದಿಬೇಕು. ಸೊ ಒಂದು ಸ್ಪೂನು ಮೊಸರು ಬೇರೆ ಹಾಕಿರ್ತೀನಲ್ಲ, ಪುಡಿ ಉಪ್ಪಲ್ಲಿ ನೀಟಾಗಿ ಮೆಜರ್ಮೆಂಟ್ ಗೊತ್ತಾಗ್ಬಿಡುತ್ತೆ ಗೈಸ್ ನನಗೆ. ಗೈಸ್, ಈ ಗರಂ ಮಸಾಲ ಬಿರಿಯಾನಿ ಪೌಡ್ರು ಮಸಾಲೆಯಲ್ಲಿ ಉಪ್ಪಿರೋದ್ರಿಂದ ನಾನು ಅಷ್ಟೇ ಅಷ್ಟು ಹಾಕಿರೋದು. ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ. ಸೊ ವಾಪಸ್ ನೀರು ಹಾಕ್ತೀನಿ, ಉಪ್ಪು ಕಮ್ಮಿ ಆಗುತ್ತೆ. ಮುದ್ದೆ ಥರ ಬರ್ಬೋದು I guess. It's okay, one time ಅಲ್ವಾ, ಆಗೋಗ್ಬಿಡುತ್ತೆ ಬೇಗ. ಇದು ಕುದಿ ಬರ್ಬೇಕಾದ್ರೆ ಅಕ್ಕಿ ಹಾಕ್ಕೊಬೇಕು. ಮೊಟ್ಟೆ ಕೂಡ ರೆಡಿಯಾಗಿದೆ, ರೈಸ್ ಕೂಡ ರೆಡಿಯಾಗಿದೆ. ರೈಸ್ನ ಒಂದೂವರೆ ಗ್ಲಾಸ್ ತಗೊಂಡಿದ್ದೀನಿ ನಾನು. ಬುಲೆಟ್ ರೈಸು ವಾಶ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಕುದಿ ಬಂದ ತಕ್ಷಣ ರೈಸ್ ಹಾಕೋದು. ಆ್ಯಂಡ್ ಮೊಟ್ಟೆ ಕೂಡ ಕಟ್ ಮಾಡ್ಕೋಬೇಕು ಗೈಸ್. ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಮೊಟ್ಟೆನೂ ಈ ಥರ ಕಟ್ ಮಾಡಿದ್ದೀನಿ. ಮಸಾಲೆ ಹಿಡಿಬೇಕಲ್ವಾ ಬಿರಿಯಾನಿ ಬೇಕಾದ್ರೆ. ಸೊ ಜಸ್ಟ್ ಫೋರ್ ಎಗ್ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕುದಿ ಬರಬೇಕು, ಒಂದು ಐದು ನಿಮಿಷ ಕುದಿ ಬರುತ್ತೆ. ಹೊಗೆ ಬರ್ತಿದಲ್ಲ, ಸೊ ನೋಡಿ ಹೇಗೆ ಕುದೀತಿದೆ ಅಂತ ಹೇಳಿ. ಲಿಡ್ ಕ್ಲೋಸ್ ಮಾಡಿದ್ರೆ ಗ್ಯಾಸ್ ಸ್ಟವ್ ಉರಿಯೋದು ಉಳಿತಾಯ ಆಗತ್ತೆ, ಬೇಗ ಕುದಿನೂ ಬರುತ್ತೆ. ಸೊ ಸಿಮ್ಮಲ್ಲಿ ಇಟ್ಬಿಟ್ಟು ಈಗ ಅಕ್ಕಿ ಹಾಕೊಳ್ಳೋಣ.
ಸೊ ಅಕ್ಕಿ ಹಾಕ್ಕೊಂಡಿದ್ದಾಯ್ತು. ಅಕ್ಕಿನ ಚೆನ್ನಾಗಿ ಕಲ್ಸ್ಕೊಬೇಕು, because ಮಸಾಲೆ ಎಲ್ಲದಕ್ಕೂ ಹಿಡಿಬೇಕಲ್ಲ. ಲಿಡ್ಡು ಕ್ಲೋಸ್ ಮಾಡಿ ವಿಸಿಲ್ ಹಾಕಿದ್ಮೇಲೆ ಮಸಾಲೆ ಎಲ್ಲದಕ್ಕೂ ಹಿಡಿದಿರುತ್ತೆ, ಅದಕ್ಕೇನೆ ಇನ್ನೊಂದ್ಸರಿ ಕುದಿ ಬರಬೇಕು. ಸೊ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೊಂದು ಟೂ ಮಿನಿಟ್ಸ್ ಅಕ್ಕಿ ಇಟ್ಟಿದ್ದೀನಿ. ಈ ಕುದಿಯಕ್ಕಿಂತ ಮುಂಚೆ ಮತ್ತೆ ನಾನು ಲಿಡ್ಡು ಕ್ಲೋಸ್ ಮಾಡಿಬಿಟ್ರೆ ಮಸಾಲೆ ಎಲ್ಲ ಹಾಗೆ ಇರುತ್ತೆ, ಮೇಲ್ ಮೇಲ್ ಮಾತ್ರ ಮಸಾಲೆ ಕಾಣಿಸುತ್ತೆ, ಕೆಳಗಡೆ ಏನೂ ಇರೋದಿಲ್ಲ. ಸೊ ಅದಕ್ಕೇನೆ ಇನ್ನೊಂದೆರಡು ನಿಮಿಷ. ಸೊ ನೋಡಿ, ಕುದಿಯಕ್ಕೆ ಸ್ಟಾರ್ಟ್ ಆಗ್ತಿದೆ. ನೋಡಿದ್ರಲ್ಲ, ಕುದೀತಾ ಇದೆ. ಸೊ ಸಿಮ್ಮಲ್ಲಿ ಇಡ್ತೀನಿ. ಚೆನ್ನಾಗಿ ಕುದೀತಿದಲ್ಲ, ಚೆನ್ನಾಗಿ ಹೀಗೆ ಕಲ್ಸ್ಕೊಬೇಕು. ಅಂತಂದ್ರೆ ಸೊ ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಇವಾಗ ತಿರ್ಗ್ಸಕ್ಕಾಗಲ್ಲ, because ಮೊಟ್ಟೆ ಹಾಕಿರ್ತೀನಲ್ಲ, ಹಿಂಗೆ ತಿರ್ಗ್ಸಿದ್ರೆ ಅಷ್ಟೇ ಹೋಯ್ತು, ಹೊಡೆದೋಗ್ಬಿಡುತ್ತೆ. ಸೊ ಇವಾಗ ಕುದೀತಾ ಇರೋದ್ರಿಂದ ಹಾಗೆ ಲಿಡ್ಡು ಕ್ಲೋಸ್ ಮಾಡ್ತೀನಿ. ಸೊ ಕ್ಲೋಸ್ ಆದಮೇಲೆ two or two whistle wait ಮಾಡಿದ್ರೆ ಸಾಕು, ಎಲ್ಲ ಬೆಂದಿರುತ್ತೆ. ಅದಾದಮೇಲೆ ಮತ್ತೆ ಓಪನ್ ಮಾಡ್ತೀನಿ. ವಿಸಿಲ್ ಆಗಿದೆ, ವಿಸಿಲ್ ತೆಗಿತಾ ಇದ್ದೀನಿ. So this is what egg biryani. And so ಇನ್ನೊಂದು ಏನು ಗೊತ್ತಾ, ಸ್ವಲ್ಪ ಎಲ್ಲ ಮುದ್ದೆ ಮುದ್ದೆ ಆಗಿದೆ. ಬಟ್ ಏನು ಅಂದರೆ ಇದನ್ನು ಮತ್ತೆ ಕಲಿಸ್ಬೇಕು ಅಂದರೆ ಫಸ್ಟು ಎಗ್ನ ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿದ್ರೆ ಒಳ್ಳೇದು, ಯಾಕಂದರೆ ಅದ್ರ ಜೊತೆ ಕಲಸಿದ್ರೆ ಅದ್ರ ಜೊತೆ ಅದು ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಸೊ ಫಸ್ಟು ಎಗ್ಗನ್ನು ತೆಗ್ದ್ಬಿಡೋಣ. ನೋಡಿದ್ರ, ಒಡ್ದೆ ಹೋಯ್ತು. It's okay. So ಇವಾಗ ಸಿ ಎಲ್ಲದಕ್ಕೂ ಮಸಾಲೆ ಹಿಡಿದಿದೆ. This is what egg biryani. ನೀರು ಕರೆಕ್ಟಾಗಿ ಮೆಷರ್ಮೆಂಟ್ ಹಾಕಿದ್ದೀನಿ.
ಗೈಸ್, ನಿಜ ನನಗೆ ನಂಬೋಕ್ಕಾಗ್ತಿಲ್ಲ, ಯಾವಾಗಲೂ ಲೈಟಾಗಿರೋದು ಮಸಾಲೆ ಇವತ್ತು ತುಂಬ ಬ್ರೈಟಾಗಿ ಕಾಣಿಸ್ತಿದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
So I'm very happy. So ಇವತ್ತಿನ ಬಿರಿಯಾನಿ ಇದೆ, ಮುಗೀತು. ಸೊ ಇವತ್ತಿನ ಬಿರಿಯಾನಿ ಇದೆ ಗೈಸ್, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸ್ಮೆಲ್ಲು ಹಾಗೆ ತಗೊಳ್ಳಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ನೋಡಿದ್ರಲ್ಲ ಹೇಗೆಲ್ಲ ಟ್ರೈ ಮಾಡಿದೆ, ಹೇಗೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೀನಿ ನಾನು. ಸೊ ಇದು simple recipe, within ten to fifteen minutes ಒಳಗಡೆ ಆಗೋಗುತ್ತೆ. ಸೊ ನೋ ಮಸಾಲ, ಲೈಕ್ ಅಂದರೆ ಮಿಕ್ಸಿಗೆ ಏನು ಆಡಿಸ್ತೀರಾ, ಜಸ್ಟ್ ಹಾಗೆ ಹಾಕಿರೋದು, ಎಲ್ಲ ನೀವೇ ನೋಡಿದ್ದೀರಾ. ಸೊ ಇದಾಗಿದೆ ಇವತ್ತಿನ ಕಾಂಟೆಂಟು, Egg ಬಿರ್ಯಾನಿ. ಲೈಕ್ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ ನೋಡಿ. ಸೊ ಇಷ್ಟೇ ಮಸಾಲ ಹಾಕಿ ಟೇಸ್ಟ್ ಮಾಡಿ, ಚೆನ್ನಾಗಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಏನು ಐಟಮ್ಸ್ ಕಮ್ಮಿ ಇದೆ, ಸೊ ಇನ್ನೂ ಹಾಕಿದ್ರೆ ಏನು ಟೇಸ್ಟ್ ಬರುತ್ತೆ ಅಂತ ದಯವಿಟ್ಟು ಹೇಳಿ. ಏನಾದರೂ ತಪ್ಪಾಗಿದೆ ಸಾರಿ, ನೆಕ್ಸ್ಟ್ ಟೈಮ್ ಅದನ್ನು ರೀಪ್ಲೇಸ್ ಮಾಡ್ಕೊತೀನಿ ಏನೇನು ಅಂತ ನೆಕ್ಸ್ಟು ನನಗೆ ಹೇಳಿದ್ರೆ. ಸೊ ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ನಾನು ಅದನ್ನೇ ಹಾಕಿ ಮಾಡಿ ನಾನು ಕೂಡ ಟ್ರೈ ಮಾಡ್ತೀನಿ ಆ ಟೇಸ್ಟ್ನ. ಸೊ ಇವಾಗ ನೀವು ಟ್ರೈ ಮಾಡಿ ಆ ಟೇಸ್ಟ್ನ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ. ಇದಾಗಿದೆ ಇವತ್ತಿನ ವ್ಲಾಗು. ಸೊ ನೆಕ್ಸ್ಟ್ ವ್ಲಾಗ್ಗೆ ಬರ್ತೀನಿ. ಅಲ್ಲಿಗಂಟ ಎಲ್ರಿಗೂ ಟೇಕ್ ಕೇರ್ ಅಂತ ಹೇಳ್ತಾ, ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನೂ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ವಿತ್ ಆಲ್ your support. ಒಂದು ಲೈಕು, ಒಂದು ಶೇರು, ಹಾಗೆ ಕೂಡ ಕಮೆಂಟು ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. So all bye.